ಮಹಾಗಣಪತಯೇ ನಮಃ. ಎಲ್ಲರಿಗೂ ಕೂಡ DHARMA PUTTHALI YouTube ಚಾನಲ್ಗೆ, ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ಇವತ್ತಿನ ವಿಷಯ ಈ ಮನುಷ್ಯನ ಶರೀರ ಹೇಗೆ ಆಗತ್ತೆ ಅಥವಾ ಶರೀರದ ಉತ್ಪತ್ತಿ ಹೇಗೆ ಅನ್ನುವಂತಹ ವಿಚಾರದಲ್ಲಿ ನಮ್ಮ ಉಪನಿಷತ್ತುಗಳು ಏನು ಹೇಳುತ್ತೆ, ಅದರಲ್ಲೂ ಕೂಡ ಮುಖ್ಯವಾಗಿ ಗರ್ಭೋಪನಿಷತ್ತು ಏನು ಹೇಳುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಈ ದೇಹ ಅಥವಾ ಶರೀರ 5 ವಸ್ತುಗಳಿಂದ ಕೂಡಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಯಾವುದು ಆ 5 ವಸ್ತುಗಳು ಅಂತಂದರೆ ಅದನ್ನೇ ಪಂಚಭೂತ ಅಥವಾ ಪಂಚಭೂತಗಳು ಅಂತ ಹೇಳಿ ಕರೆಯುವಂಥದ್ದು. ಪೃಥಿವಿ, ಅಪ್, ತೇಜ, ವಾಯು, ಆಕಾಶ. ಅಂದರೆ ಪೃಥಿವಿ ಅಂತಂದರೆ ಭೂಮಿ, ಅಪ್ ಅಂತಂದರೆ ನೀರು ಅಥವಾ ಜಲ, ತೇಜಸ್ ಅಂತಂದರೆ ಅಗ್ನಿ, ಹಾಗೆ ವಾಯು ಅನ್ನುವಂಥದ್ದು ಗಾಳಿ, ಆಕಾಶ ಅನ್ನುವಂಥದ್ದು ಮೇಲ್ಛಾವಣಿ. ಈ ರೀತಿ ಇರತಕ್ಕಂಥದ್ದು. ಈ ಪೃಥಿವ್ಯ, ತೇಜೋ, ವಾಯು, ಆಕಾಶಗಳು ಶರೀರದಲ್ಲಿ ಹೇಗಿದೆ ಅಥವಾ ಶರೀರದಲ್ಲಿ ಹೇಗೆ ಆ ವಿಷಯಗಳನ್ನು ಸಮನ್ವಯ ಮಾಡಬಹುದು ಅನ್ನುವಂಥದ್ದನ್ನು ಗರ್ಭೋಪನಿಷತ್ತು ಹೇಳುತ್ತೆ. ಈ ಶರೀರದಲ್ಲಿ ಯಾವುದು ಕಠಿಣವಾಗಿದೆಯೋ, ಗಟ್ಟಿಯಾಗಿದೆಯೋ ಅದನ್ನು ಭೂಮಿ ಅಂತಲೂ, ದ್ರವರೂಪವಾಗಿರತಕ್ಕಂಥದ್ದನ್ನು ಜಲ ಅಂತನೂ, ಬಿಸಿಯಾಗಿರತಕ್ಕಂಥದ್ದನ್ನು ಅಗ್ನಿ ಅಂತಲೂ, ಹಾಗೆ ಸಂಚಾರ ಮಾಡ್ತಾ ಇರತಕ್ಕಂಥದ್ದನ್ನು ವಾಯು ಎಂಬುದಾಗಿಯೂ, ದ್ವಾರಗಳನ್ನು ಆಕಾಶ ಅಂತಲೂ ವರ್ಣಿಸಿರ್ತಕ್ಕಂಥದ್ದು ಬಹಳ ವೈಶಿಷ್ಟ್ಯವಾಗಿರತಕ್ಕಂಥದ್ದು. ಋತು ಸಮಯದಲ್ಲಿ, ಅರ್ಥಾತ್ ಋತು ಕಳೆದ ನಂತರದಲ್ಲಿ, ಸ್ತ್ರೀ ಪುರುಷರು ಒಟ್ಟಿಗೆ ಸೇರಿದ ನಂತರದಲ್ಲಿ ಒಂದು ರಾತ್ರಿಯಲ್ಲಿ ಪುರುಷನ ವೀರ್ಯ ಸ್ತ್ರೀಯ ಕ್ಷೇತ್ರದಲ್ಲಿ ಮುದ್ದೆಯಾಗ್ತಕ್ಕಂಥದ್ದು. ಹಾಗೆ ಆ ಮುದ್ದೆಯಾದಂತಹ ಒಂದು ಪುರುಷನ ರೇತಸ್ಸು 7 ದಿನಕ್ಕೆ ಬುಗ್ಗೆಯಾಗುತ್ತೆ. ಹಾಗೆ 15 ದಿನಕ್ಕೆ ಅದು ಪಿಂಡ ರೂಪವನ್ನು ಪಡ್ಕೊಳ್ಳುತ್ತೆ. ಅಂತಹ ಪಿಂಡ ಒಂದು ತಿಂಗಳಿಗೆ ಗಟ್ಟಿಯಾಗ್ತಾ ಹೋಗುತ್ತೆ. 2 ತಿಂಗಳಿಗೆ ಕಾಲುಗಳು ಬರುವಂಥದ್ದು, 4ನೇ ತಿಂಗಳಿಗೆ ಹೊಟ್ಟೆ ಮತ್ತು ಸೊಂಟದ ಭಾಗ ಉತ್ಪತ್ತಿಯಾಗತ್ತೆ, ಸ್ಪಷ್ಟವಾಗಿ ಕಾಣ್ತಾ ಹೋಗುತ್ತೆ. 5ನೇ ತಿಂಗಳಿಗೆ ಬೆನ್ನು, ಬೆನ್ನು ಮೂಳೆ, ಮೂಳೆಗಳು ಉತ್ಪನ್ನವಾಗ್ತಕ್ಕಂಥದ್ದು. 6ನೇ ತಿಂಗಳಿನಲ್ಲಿ ಮೂಗು, ಕಣ್ಣು, ಕಿವಿ, ಹಾಗೆ 7ನೇ ತಿಂಗಳಿನಲ್ಲಿ ಆ ಅವಯವಕ್ಕೆ ಪ್ರಾಣ ಅನ್ನುವಂಥದ್ದು ಬರುತ್ತೆ. 8ನೇ ತಿಂಗಳಿನಲ್ಲಿ ಶರೀರದ ಎಲ್ಲ ಅವಯವಗಳು ಕೂಡ ಉತ್ಪನ್ನವಾಗ್ತಕ್ಕಂಥದ್ದು, ಪೂರ್ಣ ಒಂದು ಶರೀರದ ಆಕೃತಿ ಬರುವಂಥದ್ದು. 9ನೇ ತಿಂಗಳಿಗೆ ಸಂಪೂರ್ಣವಾಗಿ ಬೆಳೆದು ಸಂಚಾರವನ್ನು ಮಾಡೋದಕ್ಕೆ ಅದು ಪ್ರಾರಂಭವನ್ನು ಮಾಡತಕ್ಕಂತಹ ಶರೀರ. ಶುಕ್ಲ ಎಂಬತಕ್ಕಂಥದ್ದು ಪುರುಷನ ರೇತಸ್ಸಾಗಿರುತ್ತೆ. ಶೋಣಿತ ಎಂಬತಕ್ಕಂಥದ್ದು ಸ್ತ್ರೀಯಲ್ಲಿರ್ತಕ್ಕಂತಹ ಒಂದು ಭಾಗ. ಈ ಶುಕ್ಲ ಶೋಣಿತಗಳು ಒಟ್ಟಿಗೆ ಸೇರಿದಾಗ, ಅದರಲ್ಲಿ ಶುಕ್ಲಾಂಶ ಜಾಸ್ತಿ ಇದ್ದಾಗ ಪುಂಶಿಶು, ಶೋಣಿತಾಂಶ ಜಾಸ್ತಿ ಇದ್ದಾಗ ಸ್ತ್ರೀ ಶಿಶು. ಆ ಶುಕ್ಲ ಶೋಣಿತಗಳು ಬೇರೆ ಬೇರೆಯಾದಾಗ ನಪುಂಸಕವಾದಂತಹ ಶಿಶು ಉತ್ಪನ್ನವಾಗತ್ತೆ, ಜನಿಸುತ್ತೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕಾದಂಥದ್ದು. ಈ ರೀತಿಯ ವಿವರಗಳನ್ನು ಗರ್ಭೋಪನಿಷತ್ತಿನಲ್ಲಿ ಈ ರೀತಿಯಲ್ಲಿ ಹೇಳ್ತಾರೆ. ಸಪ್ತರಾತ್ರೋಷಿತಂ ಬುದ್ಬುಧಂ ಭವತ್ಯರ್ಧಮಾಸಾಭ್ಯಂತರೇಣ ಪಿಂಡೋ ಭವತಿ, ಮಾಸಾಭ್ಯಂತರೇಣ ಕಠಿಣೋ ಭವತಿ, ಮಾಸದ್ವಯೇನ ಶಿರಃ ಕುರುತೆ, ಮಾಸತ್ರಯೇಣ ಪಾದಪ್ರದೇಶೋ ಭವತ್ಯಥ ಚತುರ್ಥೇ ಮಾಸೇ ಗುಲ್ಭಜಠರಕಟಿಪ್ರದೇಶೋ ಭವತಿ, ಪಂಚಮೇ ಮಾಸೇ ಪೃಷ್ಠವಂಶೋ ಭವತಿ, ಷಷ್ಠೇ ಮಾಸೇ ಮುಖನಾಸಾಕ್ಷಿಶ್ರೋತ್ರಾಣಿ ಭವಂತಿ, ಸಪ್ತಮೇ ಮಾಸೇ ಜೀವಸಂಯುಕ್ತೋ ಭವತ್ಯಷ್ಟಮೇ ಮಾಸೇ ಸರ್ವಸಂಪೂರ್ಣೋ ಭವತಿ, ನವಮೇ ಪೀವತೆ ಶುಕ್ಲಂ ಪುಂಭಾಗಃ ಶೋಣಿತಂ ಸ್ತ್ರೀಭಾಗಃ ಉಭಯಂ ಕ್ಲೀಬಂ ಎಂಬುವಂಥದ್ದು ಗರ್ಭೋಪನಿಷತ್ತಿನಲ್ಲಿ ಉಲ್ಲೇಖವಾಗಿರತಕ್ಕಂತಹ ಅಂಶ. ಇದರ ಸಾಮಾನ್ಯವಾದಂತಹ ಅರ್ಥವನ್ನು ಹೇಳಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಗಂಡು ಹೆಣ್ಣು ನಪುಂಸಕ ಶಿಶುಗಳ ಜನನ ಹೇಗೆ ಆಗತ್ತೆ ಅಥವಾ ಶರೀರದಲ್ಲಿ ಯಾವ ಯಾವ ವಿಕಾರಗಳು ಆಗೋದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನು ಗಮನಿಸ್ತಾ ಹೋಗೋಣ. ನಮಸ್ಕಾರ.